ರೋಹಿಲ್ ಖಂಡದ ಯುದ್ಧ 1774. ರೋಹಿಲ್ಖಂಡ ಔದ್ನ ರಾಜ್ಯದ ವಾಯವ್ಯದಲ್ಲಿ ಹಿಮಾಲಯದ ತಪ್ಪಲು ಹಾಗೂ ಅಯೋಧ್ಯೆಗೆ ಹೊಂದಿಕೊಂಡಂತಿದ್ದ ಒಂದು ಪುಟ್ಟ ಸಂಪದ್ಭರಿತವಾದ ರಾಜ್ಯ. 12,000 ಚದರ ಮೈಲಿ ವಿಸ್ತೀರ್ಣದಿಂದ ಕೂಡಿದ್ದ ಇದು 60 ಲಕ್ಷ ಜನಸಂಖ್ಯೆಯನ್ನೊಳಗೊಂಡಿತ್ತು. ಹಿಮಾಲಯದ ತಳದಿಂದ ಅಯೋಧ್ಯೆಯ ಈಶಾನ್ಯದವರೆಗೂ ಚಾಚಿಕೊಂಡಿದ್ದ ಫಲವತ್ತಾದ ಪ್ರದೇಶವಾಗಿತ್ತು. ಇದು ದಕ್ಷಿಣದಲ್ಲಿ ಗಂಗಾ ನದಿ ಹಾಗೂ ಕುಮಾವ್ ಬೆಟ್ಟಗಳಿಂದ ಆವೃತವಾಗಿದೆ. ಇಂದಿನ ಉತ್ತರ ಪ್ರದೇಶದ ಉತ್ತರ ಭಾಗದಲ್ಲಿರುವ ಈ ಭೂಪ್ರದೇಶವನ್ನು ರೋಹಿಲಖಂಡವೆಂದು ಹಾಗೂ ಅದರ ಜನಾಂಗವನ್ನು ರೋಹಿಲರೆಂದು ಕರೆಯುತ್ತಾರೆ. ಇಲ್ಲಿಯ ಬಹುಸಂಖ್ಯಾತ ಪ್ರಜೆಗಳು ಹಿಂದೂಗಳು, ಆದರೆ ಅದನ್ನು ಆಳುತ್ತಿದ್ದವರು ಮುಸ್ಲಿಮರಾದ ಪಠಾಣರು. ಅವರನ್ನು ರೋಹಿಲರು ಎಂದು ಕರೆಯುತ್ತಿದ್ದರು. ರೋಹಿಲರು ಮೂಲತಃ ಅಫ್ಘಾನ್ ಬುಡಕಟ್ಟಿಗೆ ಸೇರಿದ ಪಠಾಣರಾಗಿದ್ದರು. ಅವರು ಅಫ್ಘಾನಿಸ್ತಾನದ ಕಾಂದಹಾರ್ ಪ್ರಾಂತದಿಂದ ಬಂದು ಭಾರತದ ಕಟಿಯಾರ್ನಲ್ಲಿ ನೆಲೆಸಿದ್ದರು. ಇದು ಮುಂದೆ ರೋಹಿಲಖಂಡ ಎಂದೇ ಹೆಸರಾಯಿತು. ಈ ಪ್ರದೇಶದಲ್ಲಿ ರೋಹಿಲ್ಲರ ರಾಜ್ಯ ಸ್ಥಾಪನೆಗೆ ಅಡಿಪಾಯ ಹಾಕಿದ್ದ ದಾವೂದ್ ಖಾನ್ 1721ರಲ್ಲಿ ಮರಣ ಹೊಂದಿದನು. ಆನಂತರ ಅವನ ದತ್ತು ಮಗನಾದ ಅಲಿ ಮಹಮ್ಮದ್ ಖಾನ್ ಎಂಬುವವನು ಮೊಘಲರ ಸೇವೆಗೆ ಸೇರಿ ಫೌಜುದಾರನಾಗಿ ನೇಮಕಗೊಂಡನು. ಬರೈಲಿ ಜಿಲ್ಲೆಯ ಮೊರದಾಬಾದನ್ನು ಜಹಾಗೀರಾಗಿ ಪಡೆದು ಅಲ್ಲಿ ರೋಹಿಲ್ಲರ ದೊಡ್ಡ ನೆಲೆಯೊಂದನ್ನು ಸ್ಥಾಪಿಸಿದನು. ಅವೋನ್ಲಾ ರೋಹಿಲ್ಲರ ಮೊದಲ ರಾಜಧಾನಿಯಾಗಿತ್ತು. ಆದರೆ 1728ರಲ್ಲಿ ಬುಂದೇಲ್ಖಂಡದ ಛತ್ರಸಾಲ ರೋಹಿಲ್ಲರನ್ನು ಸೋಲಿಸಿದನು. 1739ರಲ್ಲಿ ಪರ್ಷಿಯಾದ ನಾದಿರ್ ಶಾನ ದಾಳಿಯ ಕಾಲದಲ್ಲಿ ಭಾರತದಲ್ಲಿ ಉದ್ಭವಿಸಿದ ರಾಜಕೀಯ ಅಸ್ಥಿರತೆಯ ಲಾಭ ಪಡೆದು ಅಲಿ ಮಹಮ್ಮದ್ ಖಾನ್ ಔದ್ ರಾಜ್ಯದ ವಾಯವ್ಯ ಭಾಗದಲ್ಲಿ ಕುಮಾವ್ ಪರ್ವತ ಶ್ರೇಣಿಗಳಿಂದ ಹಿಡಿದು ಗಂಗಾ ನದಿಯ ದಕ್ಷಿಣದವರೆಗೂ ಚಾಚಿಕೊಂಡಿರುವ ಭೂಭಾಗವನ್ನು ವಶಪಡಿಸಿಕೊಂಡು ಒಂದು ಚಿಕ್ಕ ರಾಜ್ಯವನ್ನು ಸ್ಥಾಪಿಸಿದನು. ರಾಂಪುರ ರೋಹಿಲ್ಖಂಡದ ರಾಜಧಾನಿಯಾಯಿತು. ಈ ರೀತಿ ಸ್ಥಾಪನೆಯಾದ ರೋಹಿಲ್ಖಂಡ ದೆಹಲಿಯ ಆಡಳಿತಗಾರರು, ಮರಾಠರು ಹಾಗೂ ಔದ್ನ ನವಾಬನ ಕೆಂಗಣ್ಣಿಗೆ ಗುರಿಯಾಯಿತು. ಈ ನಡುವೆ 1748ರಲ್ಲಿ ಅಲಿ ಮಹಮ್ಮದ್ ಖಾನ್ ಮರಣ ಹೊಂದಿದನು.